ಸರ್ಕಾರಿ ವ್ಯವಸ್ಥೆ ವಿರುದ್ಧ ಜನರು ದಂಗೆ ರೊಚ್ಚಿಗೆದ್ದಿದ್ದಾರೆ. ಭ್ರಷ್ಟಾಚಾರಕ್ಕೆ ರೋಸಿ ಹೋದ ಮಂದಿ ಸಿಡಿದೆದ್ದಿದ್ದಾರೆ. ಲಂಚ ಇಲ್ಲದೆ ಯಾವ ಕೆಲಸವೂ ಮಾಡೋದಿಲ್ಲ ಎನ್ನುತ್ತಿದ್ದ ಅಧಿಕಾರಿಗೆ ಕಚೇರಿಯಲ್ಲಿಯೇ ಜನರು ಚಳಿ ಬಿಡಿಸಿದ್ದಾರೆ. ಅಯ್ಯೋ ಬಿಟ್ಬಿಡ್ರೋ ಅನ್ನೋ ರೀತಿ ಮಾಡಿದ್ದಾರೆ. ಹೀಗೆ ಅಧಿಕಾರಿ ಮೇಲೆ ನೋಟುಗಳನ್ನ ಎಸೆಯುತ್ತಿರುವ ದೃಶ್ಯ ನಡೆದಿರೋದು ಬೇರೆಲ್ಲೂ ಅಲ್ಲ, ಪ್ರಧಾನಿ Narendra Modi once upon a time ಚುನಾವಣಾ ಪ್ರಚಾರದಲ್ಲಿ ಬಳಕೆ ಮಾಡ್ತಿದ್ದ ದೇಶದ ಮಾದರಿ ಎನ್ನುತ್ತಿದ್ದ ಬಿಜೆಪಿ ಆಡಳಿತದ ಗುಜರಾತ್ ಮಾಡೆಲ್ ಸರ್ಕಾರದಲ್ಲಿ. ಹೌದು, ಗುಜರಾತ್ನಲ್ಲಿ ಬಿಜೆಪಿ ಆಡಳಿತವಿದೆ. ಮುಖ್ಯಮಂತ್ರಿಯಾಗಿ ಭೂಪೇಂದ್ರ ಪಟೇಲ್ ಇದ್ದಾರೆ. ಹೇಳಿ ಕೇಳಿ ಗುಜರಾತ್ ಪ್ರಧಾನಿ Narendra Modi ತವರು. ಇಂಥ ರಾಜ್ಯದಲ್ಲಿ ಭ್ರಷ್ಟ ಅಧಿಕಾರಿಯ ವಿರುದ್ಧ ಜನರು ಕೆಂಡಾಮಂಡಲರಾಗಿದ್ದಾರೆ. ಜನರ ಕೆಲಸ ಮಾಡಿಕೊಡೋದಕ್ಕೆ ಲಂಚಕ್ಕಾಗಿ ಪೀಡಿಸುತ್ತಿದ್ದ ಅಧಿಕಾರಿಗೆ ಸಾರ್ವಜನಿಕರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಗುಜರಾತ್ನಲ್ಲಿ ಮಾಡಲಾಗಿರುವ ಇದೊಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಹಲ್ಚಲ್ ಸೃಷ್ಟಿಸಿದೆ. ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಜನರು ಸಿಡಿದೆದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿಯಾಗಿದೆ.
સાહેબ, અમે તમને બાકી હજુ એવા ને એવા રસ્તા છે. તમે શું પગલા ભર્યા?
હજુ આખા સિટી વાળો રસ્તો નહીં થયો.
હજુ એવા ને એવા છે, હજુ પાણી એવું ને એવું છે. એક દિવસ તમે ઘરમાં રહો, તમને ખબર પડે.
અરે, Bismillah Society માં આવો, એવી ને એવી સોસાયટીઓ છે બધી.
ಜನರೆಲ್ಲ ಒಟ್ಟಾಗಿ ಬಂದು ನೋಟಿನ ಸುರಿಮಳೆ ಸುರಿಯುತ್ತಿದ್ದಂತೆ ಅಧಿಕಾರಿ ತಬ್ಬಿಬ್ಬಾಗಿದ್ದಾನೆ. ತಗೋ, ಇನ್ನು ಎಷ್ಟು ಬೇಕು ಅಷ್ಟು ತಿನ್ನು ಅಂತ ಜನರು ಜೋರಾಗಿ ಕೂಗಿದ್ದಾರೆ. ಅಧಿಕಾರಿಯ ಟೇಬಲ್ ಮೇಲೆಲ್ಲ ನೋಟುಗಳ ರಾಶಿಯೇ ಬಿದ್ದಿದ್ದು, ಅದೇನಾಯ್ತಪ್ಪ ಅಂತ ಬೆಪ್ಪನ ರೀತಿ ಅಧಿಕಾರಿ ಕೈ ಹಿಡಿದು ಕೂತಿದ್ದಾನೆ. ಭ್ರಷ್ಟ ಅಧಿಕಾರಿಗಳ ಆಟಾಟೋಪದಿಂದ ಬೇಸತ್ತು ಹೋಗಿರೋ ಜನರು ಒಟ್ಟಾಗಿ ಬಿಸಿ ಮುಟ್ಟಿಸಿದ್ದಾರೆ. ಇನ್ಮುಂದೆ ಲಂಚ ಕೇಳದಂತೆ ಮಾಡಿದ್ದಾರೆ.